ಏಯ್ ಮನಿ ಮುಟ್ಟಾಳ ಹೋಗಕ್ಕೆ ಬಡಿ, ಇವತ್ತು ನಿಂದ ಚಾನ್ಸ್ ಐತಿ ಬಡ್ಕೋ.
ಮುಟ್ಟಿದಳ.
ಏಯ್
ಏನು
ಯಾವ ಯಾಕೆ ಎದಕ್ ಬಂದಿದ್ದಾಳೆ?
ಮಕ್ಕಳು ಬೇಕಂತ ಆಕೆಗೆ.
ಆಕಿಗೇನು ಮಕ್ಕಳ ಕೊಡ್ತೀರಿ?
ಯಾಕ
ಬಿಟ್ರೆ ನಮ್ಮನ್ನ ಬಸರು ಮಾಡ್ತಾಳ ಆಕಿ.
ಹೆಂಗದಳೆ ಆಕಿ?
ಮತ್ತೇನ್ರಿ ಥಂಡ್ಯಾಗ ರೊಕ್ಕ ಕೊಟ್ರ ನಾ ಸುಮ್ ಕುಂತೀನಿ, ಈ ಮಗನ ಬೆಚ್ಚಗಾಕತ್ತಾನ.
ಆಪರ್ ಹೆಂಗ ಬರ್ತಾವ ಹೇಳಕ್ ಬರಂಗಿಲ್ಲ.
ಬೇಸ್ ಬಿಡ. ಹಾ ಇರ್ಲಿ, ಹೊಟ್ಟೆ ಹಸದೈತಿ ಬೇಸ್.
ಹ್ಞೂ ಹಾಂ
ಇದು ಏನಾರು ತಗೊಂಬಂದಿದ್ನಲ್ಲ,
ಹ್ಞೂ ಕೊಡತಾರ ಊರು ಊರು ಅಡ್ಡಾಡಿದ್ರು ಚೀಲ ತುಂಬೆ ತಿನ್ಬಾ.
ಲೇ ಊರು ಅಡ್ಡಾಡಿದ್ರು ಒಂದು ಒಂದು ತೂತು ಅನ್ನ ಸಿಗಲಿಲ್ಲ.
ಮತ್ತೆ ಹೆಂಗೀಗ?
ಅದಕ್ಕೆ ಒಂದು ವಿಚಾರಕ್ಕೆ ಬಂದ್ಬಿಟ್ಟ, ಇನ್ನು ಮುಂದೆ ಒಟ್ಟ ನಿಂದು ಹೊಟ್ಟೆ ಹಸಿಬಾರದು.
ಏನು ಅಂದ್ರೆ ಏನು ಮಣ್ಣಾಗ ತುರ್ಕಬೇಕಂತ ವಿಚಾರ ಐತೇನ?
ಹಂಗೆ ಯಾಕೆ ತಿಳ್ಕೊತಿ? ನಾ ಎಂದರ ನಿನಗೆ ಹಂಗೆ ಮಾಡ್ತಾನ ನಾನು?
ಮತ್ತ
ಅಂದ್ರೆ ನಿನಗ ಪತ್ರಿ ತಂದನ ಪತ್ರಿ,
ಪತ್ರಿ ದೇವ್ರಿಗೆ ಏರಿಸ್ತಾರ
ಅದು ದೇವರಿಗೆ ಇಡಿಸುವ ಪತ್ರಿ, ಇದು ಚಿನಿಮ್ಯಾಗ ಹಾಕೊಂಡ್ ನಾವ ಏರ್ಸ್ಕೊಳ್ಳೋ ಪತ್ರಿ.
ಅಂದ್ರ ಆವಾವ ಅವನು ದೇವರಾಣಿ ಮಾಡಿ ಹೇಳ್ತೀನಿ ರೀ.
ಗಾಂಜಾ ಗಾಂಜಾ. ಹಾ ಹಾ
ಊರಾಗ ಸಾಲ ಮಾಡಿದ್ದೇನ, ತಿಂದುಂಡು ಹಾಳು ಮಾಡಾಕ ಸಾಲ ಮಾಡಿದ್ದೆ, ಒಂದೂ ಚಟ ಮಾಡಿರ್ಲಿಲ್ರಿ. ಇವನವನು ಈ ಮಗನ ಬೆನ್ ಹತ್ತಿ ತೂತಿಗೊಂದು ಚಟ ಕಲ್ಸಾಕತ್ತಾನ ಇವನವನು. ತಗೊಂಡ್ ಬಾ, ಇನ್ನು ಏನೇನು ಮಾಡಿಸ್ತೀನಿ ನೀನು ಬೆನ್ನ ಹತ್ತಿ
ಇದನ್ನ ಜಗ್ಗಲೆ ಗೊತ್ತಾಕತ್ತಿದ್ರ ಮೈಮೆ ಏನಂತ.
ಏನು ಮಾಡಿಸ್ತೀಯೋ ಏನೋ, ಇರೋ ಥಂಡಿ ಬಿಟ್ರೆ ಸಾಕಾಗೈತಿ.
ತಂಡನು ಬಿಡ್ದತ್ತೆ, ಎಲ್ಲಾನು ಬಿಡ್ದತ್ತೆ. ಇದನ್ನ ಜಗ್ಗ್ಯಾರ ಜಗ್.
ಹೆಂಗಾರ ಹಚ್ತಿರ್ಲಿ ಅವನು. ಅದಕ್ಕೆ 4 ದಿನ ಬದುಕವ್ರು 2 ದಿನಕ್ಕೆ ಹೊಯ್ಕೊಂತ ಹೊಂಟಾರ ಇಂಥದ್ದು ಮಾಡಿ. ಹೆಂಗ ಹಚ್ಚೋದ್ಲೇ ಅದನ್ನ?
ನಾ ಹೇಳ್ತೇನೆ ನೋಡೀಗ,
ತಗಬಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ. ತಗಬಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ.
ಸರಸ ಸಂಗೀತದ
ಉರುವುಗಳರಿಯದ ಸರಸ ಸಂಗೀತದ ಉರುವುಗಳರಿಯದ ಪರದೆ ಬಾರಿಸದಿರೋ ತಂಬೂರಿ. ತಗಬಲ್ಲ ತಾಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂ.
ಓಂ ಹರ ಹರ ಸಿದ್ಯಾ, ನಿಮ್ಮ ಅವನ್ ದೇವ್ರಾಣಿ ಮಾಡಿ ಹೇಳಿ, ಇದ್ರಾಗ ಏನ್ ತುಂಬಿಲೆ?
ಶಿವ ಶಿವ ಶಿವ. ಅದ್ರಾಗ ಹಾವಿನ ಪರಿ ತಿಕ್ಕಿ ಹಾಕಿದ ಮಗನ
ಅದಕ್ಕೆ ಕಣ್ಣಾಗ ಚಿನಿಗೆ ಹಾವು ಓಡಾಡ್ದಂಗ ಆಗಾಕ. ಒಂದ ಹೊಡೆತಕ್ಕ ಆಕಾಶ ಯಾವ್ದೋ ಭೂಮಿ ಯಾವ್ದೋ ಒಂದು ಗೊತ್ತಾಗವಲ್ದು. ತಲಿನ ಗಿರ್ರನಕತ್ತಲ್ಲಲೇ ಅವನವನು.
ಅದರ ಮೈಮೇನ ಹಂಗೈತ.
ಆದ್ರೂ ಒಳಗೆ ಹೋದಂಗ ಏನೋ ಮಜಾ ಐತಲ್ಲಲೇ ಇದು.
ಐತಿಲ್ಲ ಮತ್ತ.
ಆಹಾ ಹಾ ದಮ್ಮರೆ ದಮ್ ಬಿಟ್ಟು ಜಾಯೇಗಂ ಬೋಲೋ ಸುಬಹ ಶಾಮ್ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ.
लैला ओ लैला ऐसी तू लैला, हर कोई चाहे मुझसे मिलना अकेला. ಏನ್ಲಿ ಇದೆಲ್ಲ ನಾಲ್ಕು ನಾಲ್ಕು ಕಾಣಕತ್ತೋಲ್ಲಲೆ, ಏನೈತ್ಲಿ ಇದ್ರಾಗ? ಆದ್ರೂ ಆನಂದ ಐತಲ್ಲಲೆ, ಅದಕ್ಕ ಜಗ್ತಾರೇನ್ಲಿ ಅದನ್ನ?
ಆನಂದ ಐತೆ. ಹಾ, ಮತ್ತ
ಏನೈತ್ಲಿ ಜೀವನದಾಗ? ಹುಟ್ಟಿದ ಮೇಲೆ ಒಂದಿಲ್ಲ ಒಂದಿನ ಸಾಯೋದೈತಿ.
ಆಯ್ತಾಯ್ತು,
ಇವತ್ತಿರೋದು ನಾಳೆ ಸಾಯೋದು. ಏನೈತಿ ಜೀವನದಾಗ? ಎಲ್ಲ ಸುಳ್ಳು ಐತಿಲಿ.
ಎಲ್ಲ ಸುಳ್ಳ.
ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ಕವಿ ಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತವ ಬದಲೇ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ತಾಯಿಯರ ನಂಬಿದಂತ ಹಂದಿ ಮಾನವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ, ಸುಳ್ಳೇ ಸುಳ್ಳು, ಸುಳ್ಳು ಸುಳ್ಳು. ಇಷ್ಟೊತ್ತನ ನಾವು ಹೊಯ್ಕೊಂಡಿದ್ದೆಲ್ಲ ಸುಳ್ಳೇ ಸುಳ್ಳು. ಎಂತ ಚಂದಿದ್ನೋ ಎನ್ನ ಊರಾಗ. ಅವನು ಸಾಲಗಾರ ನಮ್ಮನ್ನು ಚಪ್ಪಲ್ಲೇ ಹೊಡೆದ್ರೂ ಚಿಂತಿಲ್ಲ, ಸತ್ತಾಗ ಹೊರ ಒಯ್ದು ಮಣ್ಣು ಮಾಡ್ತಿದ್ರು. ಇವನವನು ಈ ಮಗನ ಬೆನ್ನ ಹತ್ತಿ ಗಡ್ಡ ಬಿಟ್ಟು ಗುಡ್ಡ ಶಿರೋಂಗಾಗಿತ್ತು ನನ್ನ ಹಣೆ ಬರ. ಎಲ್ಲಿಗೆ ತಂದು ಹಚ್ಚಿದಿ ಮಗ ಅಂತಿನ್ನ. ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು.
ನೀನ್ಯಾಕ ಮಾಡತಿ ಒಳ ಚಿಂತಿ, ನಿನಗ ಹಿಡಿದೈತು ಮಾಯದ ಭ್ರಾಂತಿ, ನಿನಗ ಹಿಡಿದೈತು ಮಾಯದ ಭ್ರಾಂತಿ. ಮಣಿ ಮಣಿ ಅಂತಿದ್ದೆಲ್ಲೋ, ಮಣಿ ಮಣಿ ಅಂತಿದ್ದೆಲ್ಲೋ, ಮಣಿ ಮಣಿ ಅಂತಿದ್ದೆಲ್ಲೋ, ಏ ಕೋಡಿ ನಿನಗ ಊರ ಹೊರಗ ಇಡ್ತಾರಲ್ಲೋ 3 ಅಡಿ, ನಿನಗ ಊರ ಹೊರಗ ಇಡ್ತಾರಲ್ಲೋ 3 ಅಡಿ. ಗಡ ಬಿಟ್ಟನ ವಾ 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 ವಾ.
ಯಾಕಲೇ?
ಹೊಟ್ಟೆ ಹಸಂಗಿಲ್ಲ ಅಂದಿ ಮಗನ, ಮತ್ತಷ್ಟು ಖಾರ ಹಾಕಿದಂಗ ಆಗಾಕತ್ತೈತಿ. ಯಾವಾರ ಬರ್ತಾನ ಏನ್ ಇದ ಹೊಯ್ಕೊಳ್ಳೋದಾಯ್ತ
ಏ ಭಕ್ತರು ಬರ್ತಾರ, ಪ್ರಚಾರ ಮಾಡಿ ನನ್ನ ಮೇಲೆ ಬರಾರಲ್ಲ ಯಾರಪ್ಪ?
ನೋಡಿ. ಯಾರು ಬಂದ್ರಿಲ್ಲ ನೋಡು.
ಅದಿರೇನ್ರಪ್ಪ 1000 ಮಂದಿ ಹುಟ್ಟಿದವರು?
ಆ
ಅಲ್ಲಪ್ಪ,
ಬಾಯ್ ನಿನ ಏನು ಪ್ರಚಾರ ಮಾಡಿದ್ದಿದೆ
ಅದಲೇ 1008 ಶ್ರೀ ಗುದಲ್ಯಪ್ಪ ಮಠದ ಮಹಾಸ್ವಾಮಿಗಳು.
ಮತ್ತ ಆಮೇಲೆ 100,008 ಮಂದಿ ಹುಟ್ಟಿದವ್ರು ಅಂತಾನ. ಯವ್ವ ಹೇಳ್ಬೇಕಾಗಿತ್ತು, ನಮ್ಮ ಅಜ್ಜ ಇಡೀ ಊರಿಗೆ ಹುಟ್ಟ್ಯಾನಂತ ಹೇಳ್ಬೇಕಾಗಿತ್ತು.
ಏ ಏ ಯಾರು
ಅದಿರೇನ್ರಪ್ಪ ಸಿದ್ದಪ್ಪ ಅಜ್ಜರು?
ಬಾ ನಿಮ್ಮ ಅವನು ಬಗ್ಗಿಸಿ ಗುದ್ದಪ್ಪ ಸದಾನಿಲಿ ಯಾವ ಯಾವ ಪಿಂಡ್ರಿ ಮಗ ಒಳ್ಳೆ ಕಳ್ಸ್ಲೇ.
ಏ ಲೇ ಭಕ್ತರು ಬಂದಾರ್ಲೇ,
ಯಾವಾಗಲೇ ಅಜ್ಜಾರ್ ಗಾಂಜಾ ಸೇದಿ ಮಕ್ಕೊಂಡ್ರ ಅಂತೇಳಿ ಹೋಗು.
ಹೊಟ್ಟಿಗೇನ್ ತಿಂತಿ? ಗಾಂಜಾ ಸೈದಿದ್ದೆ ಮಕ್ಕೊಂದು ಹೊಟ್ಟಿಗೆ.
ತಂಡಿ ಕೌದಿ ಕೌದಿ ತೊಂಬ ತಂಡಿ ಬಿಟ್ಟೈತಿ ಮಕ್ಕೊಂತೀನಿ.
ಹಾ ಕಂತಿ ತರ್ತಾನಲೇ. ಬರೋದ ಬಾಳ ದಿವ್ಸಕ್ಕೆ ಭಕ್ತರು ಬಂದಾರ ಮಗ, ಹಂಗ ಹಿಂಗ ಅಂತ ಕಳಿಸಿದ ಅಂದ್ರ ಹೊಟ್ಟಿಗೆ ಇಕ್ಕಟ್ಟು ಹಿಟ್ ತಿನ್ನೋದಾಕತ್ ನಾವು.
ಯಾರು ಭಕ್ತರು ಬಂದಾರ?
ಭಕ್ತರು ಬಂದಾರ
ಇದು ಅವ್ರು ಬಂದು ಅಜ್ಜಾರ ಏನ್ ಮಾಡಕತ್ತಾರಂದ್ರೆ ಏನ್ ಹೇಳ್ತಿ?
ಈಗ ನಮ್ಮ ಅಜ್ಜ ಗಾಂಜಾ ಸೇದಿ ನಸೆದಾಗ ಕೂತಾನಂತ ಹೇಳ್ತು.
ಹೊಳ್ಳೆ ಹೊಕ್ಕರ್ಲೇ ಅವ್ರು.
ಮತ್ತೆ ಏನು ಹೇಳಿ ಮತ್ತ?
ಹಂಗ ಹೇಳ್ಬೇಡ. ಅಜ್ಜಾರ್ ಏನ್ ಮಾಡಕತ್ತಾರಂದ್ರ, ಅಜ್ಜಾರು ಈಗ ತಾನೇ ಲಿಂಗ ಪೂಜಾ ಮುಗಿಸ್ಕೊಂಡು ಎಬಸ್ಕೊಂಡು ಕುಂತಾರ ಅಂತ ಹೇಳ.
ಹಾ ಹಾ ಏನದು ದೇಹ?
ದೇಹ ದೇಹ ಅಜ್ಜಾರು ಪೂಜಾಕ್ಕೆ ಕುಂತ್ರಂದ್ರ ಅವರ ದೇಹ ಭೂಮಿ ಬಿಟ್ಟು 3 ಮೊಳ ಮ್ಯಾಲ ಹೇಳ್ತೈತೆ ಅಂತ ಹೇಳ.
3 ಫೂಟ
6 ಫೂಟ್ ಹೇಳ ನಮ್ಮ ಅಪ್ಪನ ಗಂಟು ಹೋಗೋದೈತೆ ಅನ್.
9 ಫೂಟ್ ಹೇಳ್ತಾನೆ ಬಿಡು, ನಮ್ಮ ಅಮ್ಮನ ಗಂಟೇನು ಹೋಗ್ಬೇಕಾಕೆ. ಆದ್ರ ರಜಾ ಭಕ್ತರು ಬಂದರ ಕಿಮ್ಮತ್ ಕಳಿಬೇಡ, ಪೋಕ್ತ ಮೇಂಟೈನ್ ಮಾಡು.
ಆ ಏಯ್ ನನ್ನಟ್ಟ ಫೋಕ್ತ ಯಾವ ಮೇಂಟೈನ್ ಮಾಡ್ತಾನ್ಲೇ ನೋಡೀಗ, ಫೋಕ್ತ ಮೇಂಟೈನ್ ಮಾಡ್ತಾನೀಗ.
ಹಂಗಾರ ಸೀದಾ ಹೋಗಿ ಗದ್ಗಿ ಮೇಲೆ ಕುಂದ್ರು. ಹಾ ಗದ್ಗಿ ಮೇಲೆ ಕುಂದ್ರ ಸೀದಾ ಹೋಗಿ.
ಯಾಕೆ ಓದಿತೀಯೋ ನಿಮ್ಮ ಅವನು
ಏ ನಿಮ್ಮ ಅವನ ಗದ್ಗೆ ಎಲ್ಲೈತಿಲೇ? ಗದ್ಗೆ ಎಲ್ಲೈತು ನಿಮ್ಮ ಅವನು?
ಗಾಂಜಾ ಜಗಿಸಿ ಮಗನ, ಗದ್ದಿಗೆ ಯಾವ್ದೋ ಶೀತಿಗೆ ಯಾವ್ದೋ ಒಂದು ಗೊತ್ತಾಗುವ.
ಎಲ್ಲೈತಿ ಗದ್ದಿಗೆ? ಚಂದಂಗ ಕುಂದ್ರು.
ಸಣ್ಣ ಸಣ್ಣ ಹುಡುಗರ್ನ ಹಾಳು ಮಾಡ್ತೀರ ನಿಮ್ಮವ್ರು.
ಹ್ಞೂ ಸಣ್ಣ ಹುಡುಗ
35 ರೂಪಾಯಿ ಸಾಮಾನು ಮಾರ್ಕೊಂಡು ಹುಬ್ಳ್ಯಾಗ ಚಂದ ಇದ್ದೆ ಗಣೇಶ್ ಪೇಟ್ಯಾಗ ಮಗನ.
ಚಂದಂಗ ಕುಂದ್ರ ಅಜ್ಜ.
ಚಪ್ಪಲ್ ಹರಿಯಂಗ ಹೊಡಿತೀನಿ ನೀನು.
ಏ ನಿಮ್ಮ ಮೌನ ಚಂದ ಹಂಗ್ ಕುಂದ್ರು.
ಹಂಗ ಹೇಳ, ಎದಕ್ ಓದಿತೀವೋ ಮಗನ?
ಮತ್ತ ಅವ್ರ ಬಂದ್ ಭಕ್ತರು ಹೊಳ್ ಹೋಗ್ಬೇಕು ನಾವು.
ಯಾವ ಭೋಸಡಿ ಮಗ ಹೇಳಿದ್ದ ಅದನ್ನ ನನಗೆ ಸೇರ್ಸಾಕ?
ತಪ್ಪಾಗೈತಳಪ್ಪ ನಂದ, ಚಂದಂಗ ಕುಂದ್ರು.
ಎಲ್ಲೆಲ್ಲ ಏನೇನು ಚುಚ್ಚಕತ್ತಾವ ನಡಿ.
ಭಕ್ತರು ಬಂದ್ರಾತ.
ಇರಿವಿ ಗಿರಿವಿ ಆಗ್ಯಾವ. ಏ ಬಾಯ್ಲೆ, ಯಾರನ್ನಾರ ಚಪ್ಪಲ್ಲೇ ಬಡಿಸಿ ಫೋಟೋ ಹೊಳಿ ಶಾಕ್ ಮೊದಲು ಅವತನ. ಅವು ಉಲ್ಟಾ ಪಲ್ಟಾ ಬೆಳಕತ್ತಾವ, ಇರೋ ಬಿಟ್ಟು ಬಂದಾನ ಅಲ್ಲಿ ಗಾಡ್ಯಾಗ. ಕಕ್ಕೊಂಬ ಕಕ್ಕೊಂಬ.
ಮೋಹದ.